ಮಹೇಶ, ಮಹೇಶ,
ಹಾಂ ಏನಪ್ಪ?
ನೂರು ವರ್ಷ ಸಂತೋಷವಾಗಿ ಬಾಳು ಮಗನೇ.
ಅಪ್ಪ, ನಾನು ಇನ್ಮೇಲೆ ಚೆನ್ನಾಗಿರ್ಬೇಕಂತ ಆಶೀರ್ವಾದ ಮಾಡು ನೀನು.
ಹೂನಪ್ಪ ಹೂನಪ್ಪ, ನೀನು ಚೆನ್ನಾಗಿದ್ರಲ್ಲ ಮಗನೇ, ನಾವು ಚೆನ್ನಾಗಿರೋದು. ಚೆನ್ನಾಗಿರ್ಬೇಕಪ್ಪ. ಮಹೇಶ, ನಾನು ಇವಾಗ ಹೇಳೋದು ಚೆನ್ನಾಗಿ ಅರ್ಥ ಮಾಡ್ಕೊಬೇಕಪ್ಪ ನೀನು. ಇನ್ನು ಮೇಲೆ ಇದ್ದಿದ್ದು ಒಂಥರ, ಅದ್ರ ಲೆಕ್ಕ ಇಲ್ಲ. ನೀನು ಇನ್ನು ಮುಂದೆ ಹೆಂಗಿರ್ತೀಯೋ ಅದು ಲೆಕ್ಕ. ಯಾಕಂತಂದರೆ ಇವಾಗ ನಿಂಗೂ ಒಂದು ಸಂಸಾರ ಆಗುತ್ತೆ, ಮದುವೆ ಆಗುತ್ತೆ, ಹೆಂಡ್ತಿ ಬರ್ತಾಳೆ. ಹಾಂ, ಆ ಹುಡುಗಿ ತಾಯಿ ತಂದೆ ಇಲ್ದಿದ್ದ ತಬ್ಲಿ, ಆ ಹುಡುಗಿನ ಹೆಂಗೆ ನೋಡ್ಕೊಂತೀಯೋ ನಾನು ನೋಡ್ತೀನಿ. ಆ ಹುಡುಗಿ ಕಣ್ಣಾಗ ಒಂದು ತೊಟ್ಟು ನೀರು ಹಾಕ್ಸ್ಕೊಡ್ತು ನೀನು. ನಾಗಮ್ಮನ್ಗ ವಯಸ್ಸಾಯ್ತು, ಹಾಂ, ಆಯಮ್ಮನ್ಕಿನ್ನ ಊರು ಹೋಗುವಂಥದ್ದೇ ಕಾಡ್ಬ ಅಂತದೆ. ಇನ್ಮೇಲೆ ನಿಂದು ಈ ಸಂಸಾರ. ಯಾರಾದರೂ ಏನಾದರೂ ಹೇಳಿದ್ರೆ ಈ ಕಿವ ಕೇಳಿ ಈ ಕಿವ್ಯಾಗ ಬಿಡಬೇಕು, ಆಯಿತಾ? ಹಾಂ, ಆ ಹುಡುಗಿನ ಚೆನ್ನಾಗಿ ನೋಡ್ಕೊಬೇಕು ನೀನು. ಇವತ್ತಿನಿಂದ ನಿಂದು ಹೊಸ ಜೀವನ ಆರಂಭ ಆತಾಯ್ತಪ್ಪ. ನಾನು ಹೇಳೋಷ್ಟು ಹೇಳಿದ್ದೀನಿ, ನಿಂಗೆ ಆಲೋಚನೆ ಮಾಡೋ ಶಕ್ತಿ ಅದೇ ಅನ್ಕೊಂಡಿದ್ನೆ. ಚಿಕ್ಕವನಂಗಲ್ಲ ನೀನು, ನೀನು ಬುದ್ಧಿವಂತನು ನೀನು. ಇನ್ಮೇಲಾದರೂ ಈ ಹುಡುಗಾಟ ಎಲ್ಲ ಬಿಟ್ಟು ಅವರಷ್ಟು ತೂಕ ಬಣ್ಣವಾಗಿ ಇರಬೇಕಪ್ಪ ನೀನು.
ಆಯ್ತಪ್ಪ, ಆಯ್ತು. ಲಕ್ಷ್ಮಿನ ಚೆನ್ನಾಗಿ ನೋಡ್ಕೊಂತೀನಪ್ಪ ನಾನು.
ನೋಡ್ಕೊಂತೀನಿ ಅಲ್ಲ, ನೋಡ್ಕೊಬೇಕು ನೀನು ಇನ್ಮೇಲೆ, ಆಯಿತಾ? ಹಾಂ, ಹುಡುಗಿ ಏನನ ತವ್ರ ಮನೆಗೆ ಹೋದ್ರೆ ನಿನ್ನ ಜೊತೆಗೆ ಹೋಗ್ಬೇಕು, ಒಬ್ಬಳನ್ನೇ ಕಳ್ಸೋಕೆ ಹೋಗ್ಬೇಡ. ಹಾಂ.
ಇಲ್ಲ ಬಿಡಪ್ಪ, ಕೆಲ್ಸ ಇಲ್ಲ. ಬೇಕಾದ್ರೆ ಅವ್ರ ಚಿಕ್ಕಮ್ಮನ ಬಂದು ನೋಡ್ಕೊಂಡು ಹೋಗ್ಲಿ, ನಾನು ಕೆಲ್ಸಲ್ಲಪ್ಪ.
ಆಯ್ತಪ್ಪ ಆಯಿತು. ಲಕ್ಷ್ಮಿ ಬಾಮ್ಮ ಇಲ್ಲಿ.
ಲಕ್ಷ್ಮಿ, ಅಪ್ಪನ ಕಾಲಕ್ಕೆ ಬಿದ್ದು ಆಶೀರ್ವಾದ ತಕೋ.
ನೂರು ವರ್ಷ ಮುತ್ತೈದೆಯಾಗಿ ಬಾಳಮ್ಮ.
ಬಾ ಹಂಗೆ ನಮ್ಮ ಅಮ್ಮನ ಕಾಲಕ್ಕೆ ಬಂದು ನಮಸ್ಕಾರಕ್ಕ ಬಾ.
ಅಯ್ಯೋ ನಮ್ಮ ಬಂಗಾರ, ನೂರು ವರ್ಷ ಮುತ್ತೈದಾಗ ಬಾಳಮ್ಮ. ಆಗ ಭಗವಂತನ ಎಲ್ಲ ಸಕಲ ಸೌಭಾಗ್ಯಗಳನ್ನ ಕೊಟ್ಟು ಕಾಪಾಡ್ಲಿ.
ಮಹೇಶ ಬೈಲೆ.
ಲಕ್ಷ್ಮಿ, ಇಷ್ಟು ದಿನದಿಂದ ನಿಮ್ಮ ಚಿಕ್ಕಮ್ಮನ ಮನೆಗೆ ಬೀಳ್ಬಾರ್ದು ಕಷ್ಟ ಎಲ್ಲ ಬಿದ್ದು ಬಂದಿದ್ಯಾ. ಇವತ್ತಿನ ನಿಂಗೆ ಹೊಸ ಸಂಸಾರ ಶುರು ಆತಾಯ್ತಮ್ಮ. ಹಾಂ, ನನ್ನ ಮಗನ್ಗೇನು ತಿಳಿಯಲ್ಲ, ನೀನೇ ನೋಡ್ಕೊಬೇಕು. ಆಯ್ತಮ್ಮ ಆಯ್ತು, ನೀವು ಅದ್ರ ಭಯನೇ ಪಡಬೇಡಿ. ನನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ಕಾಪಾಡ್ಕೊಂತೀನಿ ನನ್ನ ಗಂಡನ್ನ. ಆಯ್ತಮ್ಮ, ಬಾ, ಹಾಲು ಕೊಡ್ತೀನಿ ಬಾ.
ಸುಮ್ಮ ಸುಮ್ಮನೆ ಹುಡ್ಗಿನ ಬೈಯೋದು ಮಾಡೋದು ಎಲ್ಲ ಮಾಡ್ಕೊಡ್ತಪ್ಪ. ಹಾಂ.
ಇಲ್ಲಪ್ಪ, ಬೈಯಲ್ಲ, ನಾನೇ ಬೈಲಿ ಪಾಪ.
ಹ್ಞೂ, ಬೈಯೋದೆಲ್ಲ ಮಾಡ್ಕೊಡ್ತು.
ಮಾವ.
ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಜಗಳ ಆಡ್ಕೊಂಡು ಕೊಡ್ತಮ್ಮ. ಹಾಂ.
ಇಲ್ಲ ಮಾವ, ಇಲ್ಲ ಇಲ್ಲ.
ಮಹೇಶ, ನೀನು ಅಷ್ಟೇ ದುಡುಕಿ ಮಾತಾಡಿದೆ ಅಂದರೆ ಬರ್ತೀನಿ, ಎರಡು ಬಿಡ್ತೀನಿ ನಿಂಕ.
ಇಲ್ಲಪ್ಪ, ಇಲ್ಲ ಇಲ್ಲ, ನೀ ನೋಡು ಬೇಕಾರೆ, ನಾನೇನು ಲಕ್ಷ್ಮಿನ ಬೈತೀನೇನ? ಹಾಂ.
ನಾನು ಊರಿಗೆ ಹೋದ್ಮೇಲೆ ನೀನೇನೋ ಕಿತಾಪತಿಗಳು ಮಾಡಿದ್ರೆ ಬೀಳ್ತಾವ ನಿಂಕ. ನೀವು ಜೊತೆಗಾರ ಜೊತೆಗೆ ಸೇರಿ ಅವ್ರು ಹೇಳಿದ ಮಾತೆಲ್ಲ ಕೇಳಿದ್ರೆ ನೀನು.
ಇಲ್ಲ ಇಲ್ಲ, ಏನು ಮಾಡಲ್ಲ ನಾನು. ಏನ್ ಲಕ್ಷ್ಮಿ ಹಾಲು ತಂದಿದ್ಯಾ?
ಗೊತ್ತಿಲ್ಲ, ನಾಗಮ್ಮ ಎತ್ಕೊಂಡೋಗಿ ಮಹೇಶನ್ ಕೊಡು ಅಂದ್ರೆ ಎತ್ಕೊಂಬಂದೆ ನಾನು.
ಕೊಡೋ, ಗುಡ್ದಾಕ್ಬಿಟ್ಟು ಮಲ್ಕೊಂತೀನಿ, ನೀನು ಹೋಗು, ಅಲ್ಲಿ ಮಲ್ಕೊ ಹೋಗು.
ಹ್ಞೂ ಸರಿ ಆಯ್ತು.
ಹೋಗು ಹೋಗು ಹೋಗು, ಮಲ್ಕೊ ಹೋಗು. ಅಯ್ಯೋ, ಹೂಗ್ಲೆಲ್ಲ ಹಾಕ್ಬಿಟ್ಟವ್ರೆ, ಊಸರು ಬಿಟ್ಟಿಗೆಲ್ಲ ಹಾಕ್ಬಿಟ್ಟವ್ರೆ, ಹೂಗ್ಲೆಲ್ಲ ನೆಲ್ಗೋಗಲ್ಲ. ಅಯ್ಯೋ ಭಗವಂತ, ಇವ್ರಿಗೇನು ತಿಳಿಯಲ್ಲ. ನಂಗೆ ಹೇಳ್ತಾರೆ ಹಂಗಿರು ಹಿಂಗಿರು ಅಂತ. ಇವ್ರು ದೊಡ್ಡವರಾಗಿ ಇವ್ರ ಬುದ್ಧಿನೇ ಇಲ್ಲ ನೋಡಿ ಲಕ್ಷ್ಮಿ.
ಮಹೇಶ್ವರೇ, ಇದು ಮೊದಲನೇ ರಾತ್ರಿ ಅಂತ, ಹ್ಮ್, ಅದಕ್ಕೆ ಹೂವು ಎಲ್ಲ ಹಾಕಿರೋದವ್ರು.
ಮೊದಲನೇ ರಾತ್ರಿ? ಅಯ್ಯೋ, ಅವ್ರ ತಲೆಕಷ್ಟ. ನಮ್ಮ ಅಪ್ಪನ್ ಕೂಡ ನಮ್ಮ ಅಮ್ಮನ್ಕ ಬುದ್ಧಿನೇ ಇಲ್ಲ. ಮೊದಲನೇ ರಾತ್ರಿ ಹೆಂಗಾಗ್ತದೆ? ನಾನು ದಿನಾ ಮಲ್ಕೊಂತೀನಿ, ದಿನಾ ನೀ ಎದ್ದೇಳ್ತೀನಿ. ಹ್ಞೂ.
ಅಯ್ಯೋ ಹಂಗಲ್ಲ, ನಮ್ಮಿಬ್ರು ಮದ್ವೆ ಆದ್ಮೇಲೆ ನಮ್ಮಿಬ್ರು ಜೊತೆಲಿ ಮಲ್ಕೊಳ್ಳೋದು ಮೊದಲನೇ ರಾತ್ರಿ ಅಂತ.
ಓ ಹಂಗ?
ಹ್ಞೂ ಏನು ಬೇಡ ಬಿಡು, ಮೊದಲನೇ ರಾತ್ರಿ ಏನು ಜೊತೆಗೆ ಮಲ್ಕೊಳೋದು ನಾವು. ಹ್ಞೂ ನೀನು ಹೋಗು, ನಾಗಮ್ಮನ ಜೊತೆಗೆ ಮಲ್ಕೊಂಬಿಡೋಗಿ ನೀನು, ನಾನಿಲ್ಲೇ ಮಲ್ಕೊಂತೀನಿ.
ಹ್ಞೂ ಸರಿ ಆಯಿತು.
ಇನ್ನೇನು ಲಕ್ಷ್ಮೀ ಸಮಾಚಾರ? ಹಾಂ ನಮ್ಮನೆಯೆಲ್ಲ ಚೆನ್ನಾಗಿ ಅನಿಸ್ತಾ ನಿಂಕ? ನೋಡು ಒಡವೆ ಎಲ್ಲ ಹಾಕೊಂಬಿಟ್ಟಿದ್ಯಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಈ ಫಸ್ಟ್ ನೈಟ್ ಅಂತಾರಲ್ಲ, ಹ್ಞೂ ಹ್ಞೂ ಇಂಗ್ಲೀಷಾಗ ಫಸ್ಟ್ ನೈಟ್ ಅನ್ನೋದು ನಾನು ಟಿ ವಿಗಳಿಗೆಲ್ಲ ನೋಡ್ತಾ ಇದ್ನೆ. ಹುಡುಗಿನ ಹುಡುಗನ ರೂಮಕ್ಕೆ ಹೋಗೋದು, ಹಾಲು ಕೊಟ್ಟಿದ ತಕ್ಷಣ ಲೈಟ್ ಆಫ್ ಮಾಡಿಬಿಡ್ತಾಯಿದ್ರು ಅಷ್ಟೇ. ಲೈಟ್ ಆಫ್ ಮಾಡಿ ಅವರು ಒಂದು ರೂಮಕ್ಕೆ ಹೋದರೆ ಇವರು ಒಂದು ರೂಮಕ್ಕೆ ಹೋಗ್ತಾಯಿದ್ರು. ಹ್ಞೂ ಅಷ್ಟೇ ಫಸ್ಟ್ ನೈಟ್ ಅಂದರೆ, ಮೊದಲನೇ ರಾತ್ರಿ ಅಂದರೆ ಬೇರೆ ಇನ್ನೇನು ಇಲ್ಲ.
ಹ್ಞೂ ನಾನು ಅಷ್ಟೇ ನೋಡ್ತಾ ಇದ್ದೆ ಟಿವಿನಾಗ. ನಮ್ಮ ಪಕ್ಕದ ಮನೆಗೆ ನಾನು ಕಸಗೆಲ್ಲ ಗುಡಿಸ್ತಾ ಇದ್ನಲ್ಲ, ಅವಾಗ ಎದುರುಗಡೆನೆ ಟಿವಿ ಇತ್ತಿತ್ತು. ಹ್ಞೂ ಅಷ್ಟೇ, ಲೈಟ್ ಆಫ್ ಮಾಡಿಬಿಡ್ತಾ ಇದ್ರು ಅಷ್ಟೇ ಆಗೋಯ್ತು.
ಹ್ಞೂ ಅದೇ ಅದೇ ನಾನು ಇವಾಗ ಹಾಲು ಕೊಟ್ಬಿಟ್ಟು ಆ ಲೈಟ್ ಆಫ್ ಮಾಡಿಬಿಡ್ತೀನಿ. ಹ್ಞೂ ನೀನು ಹೋಗು, ನೀನು ಹೋಗ್ಯಾ ಬೆರ್ಚಿಗೆ ಮಲ್ಕ. ಅಯ್ಯೋ ನಂಗೆ ರೊಗ್ಗೆ ಹಾಕಿಲ್ಲ ಇಲ್ಲೇ, ಒಂದು ರೊಗ್ಗೆ ಹಾಕೊಂಡ್ ಕೊಟ್ಬಿಟ್ಟು ನಂದು, ನಾನು ಇಲ್ಲೇ ಮಲ್ಕೊಂಬಿಡ್ತೀನಿ.
ಹ್ಞೂ ಆಯಿತು, ನಿಮ್ದು ಯಾವಾಗಲೂ ಒತ್ಕೊಂತ ಇದ್ರಲ್ಲ ಅದು ತಂದ್ಕೊಡ್ತೀನಿ. ಹಾಂ ಅದನ್ನೇ ಒತ್ಕೊಂಡ್ ಮಲ್ಕೊಂಬಿಡಿ.
ಹ್ಞೂ ಸರಿ ಸರಿ, ನಾಗಮ್ಮನ ಜೊತೆಗೆ ಹೋಗಿ ಮಲ್ಕೊಂಬಿಡು. ನಾನು ನಮ್ಮ ಅಪ್ಪನ ಕೂಗ್ತೀನಿ, ರಾಮ ನಾನು ನಮ್ಮ ಅಪ್ಪನ ಮೂವರು ಇಲ್ಲಿ ಮಲ್ಕೊಂಬಿಡ್ತೀರಿ.
ಹ್ಞೂ ಹಂಗೆ ಮಾಡಿ. ರಾಮು ನಾಗಮ್ಮನ ರೂಮಾಗ ಮಲ್ಕೊಂಡವನೆ, ಎತ್ಕೊಂಬಂದಿದ್ದು ಮಲ್ಗಿಸ್ತೀನಿ ನಾನು.
ಹ್ಞೂ ಸರಿ ಸರಿ. ಆದ್ರೆ ಈ ಹೂಗಳೆಲ್ಲ ಕಿತ್ತಾಕ್ಬಿಟ್ಟವ್ರೆ ನೋಡಿ ಲಕ್ಷ್ಮಿ, ನಂಗೆ ಬೇಜಾರಾಗೋತದೆ. ಎಲ್ಲ ಒಂದು ಐದಾರು ಗಿಡ ಹಾಕೊಂಡಿದ್ನೆ ದಿನ ಪೂಜೆಕಂತ ಇರ್ಲಿ ಅಂತ ರೋಜಾ ಹೂಗ್ಲ ನೋಡ, ಅವೆಲ್ಲ ಕಿತ್ಕೊಂಡ್ಬಿಟ್ಟವ್ರೆ, ಮೊಗ್ಗುಗಳು ಅರಳಿರೋ ಹೂವು ಎಲ್ಲನೂ. ಏ ಏನು ಕೆಲಸ ಮಾಡ್ತಾರೆ ನಮ್ಮ ಅಪ್ಪನೂ ನಮ್ಮ ನಾಗಮ್ಮನ, ಹಾಗೆಲ್ಲ ಮಾಡ್ಕೊಡ್ತು ಪಾಪ.
ಹ್ಞೂ ಅದೇ ಕೂಸು ಬಿಟ್ಟಿದ್ದು ನೋಡು, ಬೆಳಗ್ಗೆ ರಾಮಕ್ಕೆ ಪುರನ್ ಬಿಡು ಹಾಕಣಕ.
ಹಂಗೆ ಎತ್ತೆ ಪಕ್ಕಿ ಕಿತ್ತೀನಿ. ಹ್ಞೂ ಆಡ್ಕೊಂಡು ಕೊಟ್ಬಿಡು ರಾಮಕ್ಕ. ಇಷ್ಟೇನಾ ಮೊದಲನೇ ರಾತ್ರಿ ಅಂದರೆ? ಅಯ್ಯೋ ನಾನು ಇನ್ನೇನೇನೋ ಅನ್ಕೊಂಬಿಟ್ಟಿದ್ನಿ ನಾನು.
ಇನ್ನೇನೇನೋ ಅಂದ್ರೆ?
ಹ್ಞೂ ಒಬ್ಬಟ್ಟುಗಳು ಮಾಡೋದು, ಜಿಲೇಬಿಗಳು, ಆಮೇಲೆ ಹಣ್ಣುಗಳು, ಮೈಸೂರು ಪಾಕು, ಲಾಡುಗಳು ಎಲ್ಲ ತಿನ್ನೋದು ಅವೆಲ್ಲ ಅನ್ಕೊಂಬಿಟ್ಟಿದ್ನಿ. ಏನು ರಾತ್ರಿ ಎಲ್ಲ ಕೂತ್ಕೊಂಡು ತಿನ್ಬೇಕೇನೋ, ಏನಪ್ಪ ಹೊಟ್ಟೆ ಗಿಟ್ಟೆ ಹೊಡೆದತ್ತು ಅಂತ ನಂಗೆ ದಿಗ್ಲಾತ್ಕೊಂಬಿಟ್ಟಿತ್ತು. ಹ್ಞೂ ಮಲ್ಕೊಳೋದೆ ಅಷ್ಟೇ. ಅಯ್ಯೋ ಹೋಲ್ ಬಿಡು, ಒಳ್ಳೆ ಕೆಲಸ ಆಯ್ತು. ನಮ್ಮ ಅಪ್ಪನ ಹೇಳಿರೋದು ನಿನ್ನ ಇನ್ಮೇಲೆ ಚೆನ್ನಾಗಿ ನೋಡ್ಕೊಬೇಕಂತೆ, ಆಮೇಲೆ ನಿಮ್ಮ ಊರ್ಗೆ ಹೋಗೋವಾಗ ನಿನ್ನ ಒಬ್ಬಳನ್ನೇ ಕಳ್ಸ್ಬಿಡ್ದಂತೆ, ನಾನು ಜೊತೆಗೆ ಹೋಗ್ಬೇಕಂತೆ.
ಹ್ಞೂ ಅದೇ ಅದೇ, ನಮ್ಮ ಚಿಕ್ಕಮ್ಮನ ಒಡಬಿಡ್ತಾಳೆ ಅಂತ ಮಾವನ್ ತತ್ತಿದ್ಲು.
ಹ್ಞೂ ಹೊಡಿತಾಳನ್ನು ಹೊಡಿತಾಳೆ, ಬೀಳ್ತಾವ ಅಷ್ಟೇ ಏಟುಗಳು. ಬಾಲಕ್ಷ್ಮಿ ಕೂತ್ಕೊಂಡು ಮಾತಾಡೋಣ. ಇರೋ ಹಾಲಿಗೆ ಕೂತ್ ಬರ್ತೀನಿ ಇರೋ, ಅಷ್ಟೊತ್ತ ಕೂತ್ಕೊಂಡು ಮಾತುಗಳು ಹೇಳೋಣ, ಆಮೇಕ ನೀನು ಹೋಗ್ಯಾ ಮಲ್ಕೊಳಕ. ಹಾಂ ಇನ್ನೇನು ಲಕ್ಷ್ಮಿ?
ಇನ್ನೇನಿಲ್ಲ, ನಂಗೆ ಯಾಕೋ ನಿದ್ದೆ ಬರ್ತದೆ.
ಅಯ್ಯೋ ನಂಗೂ ನಿದ್ದೆ ಬರ್ತದೆ, ಮಲ್ಕೊಂಬಿಟ್ರೆ ಸಾಕು ಅನ್ಸ್ಬಿಡ್ತದೆ. ಹ್ಞೂ ಬೆಳಗ್ಗೆ ಕಾ ಮಾತಾಡೋಣ ಬಿಡು. ಹಾಂ ನೀನು ಇನ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಮಾಡಿಕೊಡು, ನಾನು ನೀನು ಇಬ್ಬರು ಕಾಫಿ ಕುಡ್ಬಿಟ್ಟು ತೋಟ ಕೊಟ್ಟೋಗ್ಬಿಡೋಣ. ಹಾಂ ಅಮ್ಮನ ಮನೆಗಿನ ಕೆಲಸ ನೋಡ್ಕೊಂಡ್ಲೆ, ನಾವಿಬ್ರು ಜೊತೆಗೆ ಇನ್ಮೇಲೆ ಮಾತಾಡ್ಕೊಂಡು ಕೆಲಸ ಮಾಡೋಣ, ಏನಂತ್ಯಾ?
ಹ್ಞೂ ಅಲ್ಲ, ಹ್ಞೂ ಆಯ್ತು, ನಾಗಮ್ಮನೆ ಮನೆಗಿರ್ಲಿ, ನಾವಿಬ್ರು ತಾಳ್ದತ್ರ ಕೊಟ್ಟೋಗ್ಬಿಡೋಣ.
ಹ್ಞೂ ಅದೇ ಅದೇ.
ಅಲ್ಲ, ಇವರಿಬ್ಬರು ಏನು ಮಾತಾಡ್ತಾವ್ರೆ ಇಷ್ಟು ಜೋರಾಗಿ? ಹಾಂ ನಾಗಮ್ಮ, ನಾಗೆ.
ಯಾಕಣ?
ಅಲ್ಲ, ಇವ್ರು ಏನು ಮಾತಾಡ್ತಾವ್ರೆ ಒಳಗ ಇಷ್ಟು ಜೋರ್ ಜೋರ್ಗ?
ನಮ್ಮ ಅಮ್ಮನ್ಕ ನಾಗಮ್ಮನ್ಕ ತೋಟತಕ್ಕ ಊಟ ಎತ್ಕೊಂಬ ಅಂತ ಹೇಳೋದು ಬೇಡ. ನಾವಿಬ್ರು ಬಂದು ತಿನ್ಬಿಟ್ಟು ರಸ ಸುಧಾರಿಸ್ಕೊಂಡು ಆಮೇಲೆ ತೋಟದಕ್ಕೆ ಹೋಗೋಣ. ಸುಮ್ಮನೆ ಅಯ್ಯಮ್ಮನ ಅಷ್ಟು ದೂರ ನಡ್ಕೊಂಬರೋದು ಕಷ್ಟ. ಮನೆಗಿನ ಕೆಲಸ ಮಾಡ್ಕೊಂಡು ಆರಾಮಾಗಿರ್ಲಿ.
ಹ್ಞೂ ಅದೇ ಅದೇ ಆಯ್ತು, ಇನ್ಮೇಲೆ ಹಂಗೆ ಮಾಡೋಣ. ಹ್ಞೂ ಬೆಳಗ್ಗೆ ಮಾತಾಡೋಣ, ಇವಾಗ ನಾನು ಓದ್ತೀನಿ, ನಂಗೆ ನಿದ್ದೆ ಬರ್ತದೆ.
ಹ್ಞೂ ಆಯ್ತು ಬಿಡು, ಬೆಳಗ್ಗೆ ತೋಟಕ್ಕೋತಿರಲ್ಲ ಇಬ್ರು ಕುತ್ಕೊಂಡು ಮಾತಾಡೋಣ. ಹಾಂ ಹೋಗ್ ಹೋಗು ಮಲ್ಕೋಗು. ನಮ್ಮ ಅಪ್ಪನ ಕೇಳು ಇಲ್ಲಿ ಬಂದು ಮಲ್ಕಂತ. ಆಮೇಲೆ ರಾಮನ್ ಎತ್ಕೊಂಬಂದು ಇಲ್ಲಿ ಮಲ್ಸ್ಬಿಡು. ಅನ್ಯಾಯವಾಗ ಅವನು ಆ ಮಂಜುನ್ಕ ಕೊಟ್ಟು ನಿನ್ ಮದುವೆ ಮಾಡ್ಬಿಡ್ತಾ ಇದ್ನಲ್ಲ ನಾನು. ಅಯ್ಯೋ ಅನ್ಯಾಯ ಆಗೋತಾಯ್ತು ನೋಡಿ, ಇವಾಗ ನಾನು ಹೆಂಡತಿ ಆಗ್ಬಿಟ್ಟಿದ್ಯಾ ನೀನು.
ಹ್ಞೂ ಅವ್ನ ಮಂಜುನ ಮದುವೆ ಆಗಕ್ಕೆ ನಂಗೆ ಇಷ್ಟ ಇರಲಿಲ್ಲ.
ಹ್ಞೂ ಸರಿ ಹೋಗು.
ಎಲ್ಕಮ್ಮ? ಹಾಂ ಎಲ್ಲಿ ಬರ್ತಾ ಇರೋದು? ರಾಮುನ ಎತ್ಕೊಂಡೋಗಿ ರೂಮಾಗ ಮಲ್ಸಕ್ಕೆ. ಯಾವ ರೂಮಾಗ? ಅದೇ ಮಹೇಶ್ ಅವ್ರ ರೂಮಾಗ.
ಓ ಭಗವಂತ, ಅದೇನೋ ಹಂಗೆ ಹೇಳಮ್ಮ. ನಾಗಮ್ಮ, ಏನು ಹೇಳು?
ಲಕ್ಷ್ಮಿ ಬಾಮ್ಮ ಇಲ್ಲೇ. ಏನಮ್ಮ? ಅಲ್ಲ ನೀವಿಬ್ರು ಇಲ್ಲಿ ಮಲ್ಕೊಂಡೆ ಅಂತ ಹೇಳ್ಬಿಟ್ಟು ನಾವು ಬಿಟ್ರೆ ನೀನ್ ಎಲ್ಲಿ ಕೂತಾ ಇದೀಯಾ?
ಮೋ ರಾಮನ್ ಎತ್ಕೊಂಬಂದು ಇಲ್ಲಿ ಮಲ್ಸು, ನೀನು ಲಕ್ಷ್ಮಿ ಆರಾಮಾಗಿ ಮಲ್ಕೊಳ್ರೆ. ಅಪ್ಪನು ನಾನು ರಾಮ ಇಲ್ಲಿ ಮಲ್ಕೊಂತೀರಿ.
ಹಾಕು ನಾಗಮ್ಮ, ಅವ್ನ ಬಾಯ ಮೇಲೆ ಪಟ್ ಪಟ್ ಅಂತ ಹಾಕಿ ಹೇಳ್ತೀನಿ.
ಏಯ್ ಇದು ನಿಮ್ ಮೊದಲನೇ ರಾತ್ರಿ, ನೀವಿಬ್ರು ಜೊತೆಗೆ ಮಲ್ಕೊಬೇಕು.
ಮೊದಲನೇ ರಾತ್ರಿ ಅಂತ ಮೊದಲನೇ ರಾತ್ರಿ ನಿನ್ ತಳಕಾಯಿ ನಿಂಗೆ ಬುದ್ಧಿಗಿದ್ಯಾ ಅದಾ? ಆ ಎಷ್ಟು ರಾತ್ರಿಗಳು ಬಂದ್ವು, ಎಷ್ಟು ಬೆಳಕಾದ್ವು, ಎಷ್ಟು ಕಿತ ತೋಟದಕ್ಕೆ ಹೋಯ್ತು ನಾನು. ತಿರ್ಗಿ ಮನೆಗೆ ಬಂದ ಕತ್ಲಾತದೆ, ತಿರ್ಗಿ ಬೆಳಕಾತದೆ, ತೋಟಕ್ಕೆ ಹೋಗ್ತೀನಿ. ಮೊದಲನೇ ರಾತ್ರಿ ಅಂತ ಮೊದಲನೇ ರಾತ್ರಿ. ಏ ನೀವು ನೀನು.
ಏಯ್, ಏನದು ಪುರಾಣ ನಿಂದು? ಹಾಂ, ಏನ ಪುರಾಣ? ಮೊದಲನೇ ರಾತ್ರಿ ಅಂದ್ರೆ ಏನು ಅನ್ಕೊಂಡಿದ್ಯಾ? ನೀವಿಬ್ರಿಗೂ ಮದುವೆ ಆಗೈತೆ, ನೀವಿಬ್ರು ಇನ್ನು ಮೇಲೆ ಜೊತೆಗೆ ಮಲ್ಕೊಬೇಕು.
ಅಯ್ಯೋ ಅಪ್ಪ, ನಾನು ಮಲ್ಕೊಳಲ್ಲಪ್ಪ, ನಂಗೆ ಗದಿಗ್ಲ.
ಏಯ್, ಹೆಂಗಂಗೋ ತಿಕ್ಕಲ್ ತಿಕ್ಕಲ್ ಆಡಿದೆ ಅಂದ್ರೆ ಬೀಳ್ತಾವ ನಿನ್ ಕೇಟ್ಗಳು.
ಹ್ಞೂ ನಾನು ಏನು ಮಾಡಿದ್ದೀನಿ? ನಾನು ನೋಡಿದ್ದೀನಿ ಬಿಡು, ಮೊದಲನೇ ರಾತ್ರಿ ಟಿ ವಿನಾಗೆಲ್ಲ ಅವ್ರು ಯಾರು ಎತ್ಕೊಂಡು ಹೋಗ್ತಾರೆ, ಲೈಟ್ ಆಫ್ ಮಾಡಿಬಿಡ್ತಾರೆ.
ದೊಡ್ಡವ್ರ ಮುಂದೆ ಏನು ಮಾತಾಡಬೇಕು ಏನು ಮಾತಾಡ್ಕೊಡ್ದು ಅನ್ನೋದು ಜ್ಞಾನ ಇಲ್ಲ. ನೀನು ನಿನ್ನ ಬುದ್ಧಿವಂತ ಮಾಡ್ಕೊಂಡಿದ್ನಿ, ಇಷ್ಟೊಂದು ದಡ್ಡ ನೀನು.
ನಾನು ಏನು ಮಾಡಿದ್ದೀನಿ ಅಬ್ಬ ಇವಾಗ?
ಇನ್ಮೇಲೆ ನೀನು ಲಕ್ಷ್ಮಿ ಜೊತೆಗೆ ಮಲ್ಕೊಬೇಕು.
ಹಾಂ ಹ್ಞೂ ಹ್ಞೂ
ಇವಾಗ ಲಕ್ಷ್ಮಿ ನಿನ್ನ ಹೆಂಡ್ತಿ ಆಯ್ತಾ? ಇಬ್ರು ಜೊತೆಗೆ ಮಲ್ಕೊಬೇಕು. ಈ ರೂಮಾಗ ನೀವಿಬ್ಬರೇ ಇರಬೇಕು, ಯಾರು ಈ ರೂಮಾಗ ಬರ್ಕೊಡ್ತು.
ಹ್ಞೂ ಹಾಂ ನಾಗಮ್ಮನ
ನಾಗಮ್ಮನ್ಕೇನು ಕೆಲಸ ಈ ರೂಮಾಗ? ಗಂಡ ಹೆಂಡ್ತಿ ಇರೋ ರೂಮಾಗ.
ಹ್ಞೂ ಹ್ಞೂ
ಲಕ್ಷ್ಮಿ ಬಾಮ್ಮ ಇಲ್ಲೇ. ಅವನ್ಕೇನು ತಿಳಿಯಲ್ಲ ಅಂತಂದ್ರೆ ನಿನ್ಕೇನು ತಿಳಿಯಲ್ಲೇನಮ್ಮ? ಹಾಂ, ಅವ್ನು ತಕ್ಕನಂಗೆ ಆಡ್ತಾ ಇದೆಯಲ್ಲ, ಅವ್ನು ಬುದ್ಧಿ ಹೇಳ್ಬೇಕು ತಾನೆ? ಇಷ್ಟಿನಿಂದ ಹುಡುಗಾಟ ಹುಡುಗರು ನೀವಿನ್ನ, ಇನ್ಮೇಲೆ ನಿಮ್ಮ ಜವಾಬ್ದಾರಿ ಬರ್ತೈತೆ, ಅರ್ಥ ಮಾಡ್ಕೊಬೇಕು. ನಾವು ಹೇಳೋದೆಲ್ಲ ದೊಡ್ಡವರು.
ಹಾಂ ಹ್ಞೂ
<laughs> ಬೇಕಾಗಿತ್ತ ನಿಂಕಿದೆಲ್ಲ ನೀನು? ಹಾ ಇನ್ಮೇಲೆ ನೀವಿಬ್ರು ಇಲ್ಲೇ ಮಲ್ಕೊಬೇಕು ಆಯ್ತಾ? ಹಾ
ಹ್ಞೂ ಸರಿ ಆಯಿತು.
ಲಕ್ಷ್ಮಿ ಬಾಗ್ಲಕ್ಕ ಬಮ್ಮ.
ಬಾಗ್ಲಾಕೋಗಿ ಲಕ್ಷ್ಮಿ. ಹ್ಞೂ ಆಗ್ದಾ ಬೈಲೆ. ಇನ್ಮೇಲೆ ನಾನು ನೀನು ಜೊತೆಗೆ ಮಲ್ಕೊಬೇಕು.
ಹ್ಞೂ ಸರಿ ಆಯ್ತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಚೈತನ್ಯ, ಏ ಚೈತನ್ಯ, ಎತ್ತೋತ್ ಇವಳು? ಅಯ್ಯೋ ನೋಡ್ದ ಇವಳು, ಮನೆಗೆ ನಡಿಯೇ ನಡಿಯೇ. ಅಯ್ಯೋ ದೇವ್ಗಳು ಬರ್ತವೆ, ದೇವ್ಗಳು ಬಂದು ಎತ್ಕೊಂಡು ಹೋಗ್ತಾವ ನಿನ್ನ. ನಿಜವಾಗ್ಲೂ ಬರ್ತವೆ. ಬಾಮ್ಮ ಹೋಗೋಣ ಬಾರೆ, ಬರ್ತಾರ ಬಾ, ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ಬಿಡ್ತಾರ ಬಾ. ಲೇ ಸರೋಜಿ, ಅತ್ತೆ ನೋಡತ್ತೆ ಇವಳು ಓದ್ತಾ ಇರೋದು. ಏ ಚೈತನ್ಯ ಬಾಯ್ಲಿ ಬಾಯ್ಲಿ. ಬೀಳ್ತಾವ ನಿನ್ ಗೇಟ್ಗಳು, ದೇವ್ಗಳು ಬಂದು ಹಿಡ್ಕೊಳತ್ತವೆ ನಿನ್ನ. ಮಧ್ಯಾಹ್ನ ಹೋದನು ನೋಡ್ಕೊಂಡ್ ಬರ್ತೀನಿ ಅಂತ. ಅದೇನ್ ಮದ್ವೆ ಗಿದ್ವೆ ಮಾಡ್ಬಿಟ್ಟು ಶೋಭನ ಗಿಬ್ನ ಮಾಡಿಸ್ತಾವನ, ಅದೇನ್ ಕತೆನೋ. ಅಯ್ಯೋ ಕರ್ಮ, ಇರೋದ್ ನೋಡಿದ್ರೆ ಹಂಗೆ ಅನ್ಸ್ತದೆ. ಹ್ಞೂ ಇರ್ಬೇಕು ಇರ್ಬೇಕು, ಎಲ್ಲ ಮದ್ವೆ ಮಾಡಿಸ್ಬಿಟ್ಟು ಶೋಭನ ಮಾಡಿಸ್ಬಿಟ್ಟೆ ಬರ್ತಾನೆ. ಮಾಡಿಸ್ಬಿಟ್ಟು ಬರ್ಲಿ, ಸರಿಯಾಗಿ ಗಾಚಾರ ಬಿಡಿಸ್ಬಿಡ್ತೀನಿ. ಇದೇ ನಮ್ಮ ಮನೆ ಕಡೆ ಮದ್ವೆ, ಜೋರಾಗಿ ಮಾಡ್ಬೇಕು ಮನೆ ಮುಂದೆ ಅಂತ ನಾನು ಹೇಳಿದ್ರೆ ನೋಡು, ಅದನ್ನ ಮಾತಾಡ್ಕೊಂಬರಕ್ಕೆ ಇಷ್ಟೊತ್ತಾ? ಬರ್ತಾರೆ ಬಮ್ಮ, ಬರ್ತಾರೆ ಬಾ. ಏನೋ ಮದುವೆ ಮಾತುಕತೆ ಮಾತಾಡ್ತಾ ಇರ್ಬೇಕು. ಬರ್ತಾರೆ ಬಾ, ಬೆಳಗ್ಗೆಗೆಲ್ಲ ಬಂದ್ಬಿಡ್ತಾರೆ ಬಾ. ನಿನ್ ಪಚ್ಚ ಬಾ, ನನ್ನ ಮಗು ಜಾನ್ ಮಗು ಅಮ್ಮ, ಏಳ್ ಮಾತು ಕೇಳ್ತದಮ್ಮ ಇದು ನಮ್ಮ ಬಂಗಾರ ಮಗು. ಬಾ. ಅಯ್ಯೋ ನೋಡಮ್ಮ ಅಲ್ಲಿ ದೆವ್ವ ಬರ್ತಾ ಇರೋದು. ಲೇ ಸರೋಜಿ ಓಡ್ ಬರ ಬಿರಿನಾ. ನಡತ್ತೆ ನಡತ್ತೆ, ಇಟ್ಕೊಂಡೋಗ್ಲಿ ನಡತ್ತೆ ಅವಳ ದೆವ್ವ. ಓ ಬಂದ್ಬಿಡ್ತು ಬಂದ್ಬಿಡ್ತು, ಬತ್ತಾದೆ ಬತ್ತಾದೆ ಅಲ್ಲಿ ದೆವ್ವ ಬಂದ್ಬಿಡ್ತು. ಬಂತು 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 ದೆವ್ವ ಬಂದ್ಬಿಡ್ತು. ಬಂತು ಬಂತು, ಅಕ್ಕ ಹತ್ರ ಬತ್ತಾದೆ. ಹ್ಞೂ ಬತ್ತಾದ ಬತ್ತಾದೆ. ಅದೇ ಅವಳು ಇಟ್ಕೊಂಡೋಗ್ಲಿ ಬಾತೆ, ಇಟ್ಕೊಂಡೋಗ್ಲಿ ನಡೆಯತ್ತೆ. ನಾವು ಬಾಕ್ಲ ಕಣಣ, ಬಾಕ್ಲ ಕಣ ನಡಿಯೇ. ಅದಕ್ಕೆ ಒಳಗ್ ಕೊಡ್ಬಾ ಓಡ್ಬಾ ಬಾರೆ ಬಿರಿನಾ ಬಂದ್ಬಿಡ್ತು, ಬಿರಿ ಬಾಗ್ಲ ಹಾಕೊಂಡ್ಬಿಡೋಣ. ಮುಂದುವರಿದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.